Hello guys, after long time ವಿಡಿಯೋಗೆ welcome. ಇವತ್ತು ನಾವು ಹೊರಡ್ತಾ ಇದ್ವಿ ಗೌಡರ ಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ. ನನ್ನ ಪಿಕಪ್ ಮಾಡೋಕ್ಕೆ ನಮ್ಮ ಕರಿಯ ನಮ್ಮ ಮಾವ ಬಂದಿದ್ದಾರೆ. ನನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ ದೊಡ್ಡಬಳ್ಳಾಪುರಕ್ಕೆ. ಯಾಕಂದರೆ ನಮ್ಮ ಮಾವ ಊಟ ಮಾಡಬೇಕಾಯ್ತು, ಅಲ್ಲಿಗೆ ಊಟ ಮಾಡೋಕ್ಕೆ ಅಂತ ಬಂದ್ವಿ. ದೊಡ್ಡಬಳ್ಳಾಪುರ ಮೋಹನ್ ಪಲಾವ್ ಅಂದರೆ ನಮ್ಮ ಮಾವನಿಗೆ ತುಂಬ ಇಷ್ಟ, ಅದಕ್ಕೆ ಯಾವಾಗೂ ಇಲ್ಲಿಗೆ ಬರ್ತೀವಿ ನಾವು. ಅಲ್ಲೇ ತಿನ್ನೋಣ ಅಂತ ಹೋದರೆ ಅವರು ಎಲ್ಲ ಪಾರ್ಸಲ್ ಕಟ್ಟಿದ್ದೀನಿ ಅಂತ ಅಂದರು. ಅದಕ್ಕೆ ನಾವು 4 ಪ್ಲೇಟ್ ಪಾರ್ಸಲ್ ಕಟ್ಸ್ಕೊಂಡು ನಾವು ಫ್ಯಾಕ್ಟ್ರಿ ಸರ್ಕಲ್ ಕಡೆ ಹೊರಡೋಣ ಅಂತ ಹೊರಟ್ವಿ. 3 ಡೇಸ್ ಬ್ಯಾಕ್ ಹೊಸ್ದಾಗಿ ಓಪನ್ ಮಾಡಿದ್ದಾರೆ ರೈಲ್ವೆ ಸ್ಟೇಷನ್ ಟನಲ್ಲು. ಸೂಪರಾಗಿ ಮಾಡವ್ರೆ, ಚೆನ್ನಾಗೈತೆ. ಅಂದರೆ ಆ ಕಡೆ ರೋಡ್ ತಿರ್ಗಾ ಮತ್ತೆ ಬ್ಲಾಕ್ ಮಾಡವ್ರೆ, ಯಾವಾಗ ಓಪನ್ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಈ ರೋಡ್ ಮಾತ್ರ ಸೂಪರಾಗೈತೆ. ಊಟ ಪಾರ್ಸಲ್ ತೊಗೊಂಡಿದ್ವಲ್ಲ, ಅದು ಫ್ಯಾಕ್ಟ್ರಿ ಸರ್ಕಲಲ್ಲಿ ಮಾಡೋಣ ಅಂತ ಫ್ಯಾಕ್ಟ್ರಿ ಸರ್ಕಲ್ ಕಡೆ ಹೊರಟ್ವಿ. ಊಟ ಮಾಡಿಕೊಂಡು ನಾವು ಹೊರಟ್ವಿ ನೆಲಮಂಗ್ಲ ಕಡೆಗೆ. ರೋಡ್ ಮಾತ್ರ ಸೂಪರಾಗಿತ್ತು. ಈ ಥರ ರೋಡ್ ಇದ್ದರೆ ಎಷ್ಟು ದೂರ ಆದರೂ ಓಡಿಸ್ಬೋದು, ನಿದ್ದೆ ಅನ್ನೋದೇ ಬರಲ್ಲ. ನಾನು ಹೋಗ್ತಿರೋದು ಫಸ್ಟ್ ಟೈಮ್ ಆ ತಾಯಿ ದರ್ಶನಕ್ಕೆ. ನಮ್ಮ ಮಾವ 9 ಸತಿ ದರ್ಶನ ಮಾಡ್ಕೊಂಡಿದ್ದಾರೆ ಆಲ್ರೆಡಿ ಆ ತಾಯಿ ದರ್ಶನ. ಅದಕ್ಕೆ ಈ ಸತಿ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ, ನಿಮಗೂ ಒಳ್ಳೇದಾಗುತ್ತೆ ಬರ್ರೋ ಅಂತ. ನಮ್ಮ ಕರೆ ಇದ್ಕೊಂಡು ಬೇಜಾರಾಗ್ತಾಯಿದೆ, ಒಳ್ಳೆ ಸಾಂಗ್ ಹಾಕೋ ಯಾವುದಾದ್ರು ಅಂತಂದು ಅದಕ್ಕೆ ಸಾಂಗ್ ಹಾಕ್ಕೊಂಡು ಹೊರಟ್ವಿ. ನಾವು ರೀಚ್ ಆದ್ವಿ ಕರೆಕ್ಟಾಗಿ 4 ಗಂಟೆಗೆ ಅಲ್ಲಿಗೆ. ನಾವು ಹೋಗೋ ಅಷ್ಟೊತ್ತಿಗೆ ಜನ ಬಂದಿದ್ರು ಅಲ್ಲಿಗೆ, ಸುಮಾರು ಜನ. ನಾವಾದರೂ 4 ಗಂಟೆಗೆ ಬಂದಿದ್ದೀವಿ. ಸುಮಾರು ಜನ 1 ಗಂಟೆಗೆಲ್ಲ ಬಂದು ಇಲ್ಲೇ ಮಲಗಿದ್ದಾರೆ. 6:30ಗೆ ದರ್ಶನ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. 7 ಗಂಟೆಗೆ ಕರೆಕ್ಟಾಗಿ ದರ್ಶನ ಸ್ಟಾರ್ಟ್ ಆಯಿತು. 20 ನಿಮಿಷಗಳ ಕಾಲ ಆ ಮಹಾತಾಯಿಗೆ ಮಂಗಳಾರತಿ ಮಾಡ್ತಾರೆ. ಹೆಂಗೋ ನಾವು ಬೇಗ ಹೋಗಿದ್ದಕ್ಕೆ ಆ ತಾಯಿನ ಕಣ್ತುಂಬ ನೋಡಿಕೊಂಡು ದರ್ಶನ ಮಾಡ್ಕೊಂಡ್ವಿ ನಾವು. ನಾನು ಯಾರು ಹೇಳಿದ್ರು ಕೇಳಿಲ್ಲ ಗುರು, ಇಲ್ಲಿ ಪವಾಡ ಇದೆ ಅಂತ. ಇಲ್ಲಿಗೆ ಬಂದು ನೋಡಿದ ಮೇಲೇ ನನಗೂ ಗೊತ್ತಾಗಿದ್ದು ಇಲ್ಲಿ ಪವಾಡ ಇದೆ ಅಂತ ನನಗೂ ಗೊತ್ತಾಗಿದ್ದು. ಆ ತಾಯಿ ವಿಗ್ರಹ ನೋಡ್ತಾ ಇದ್ರೇ ಮೈಯೆಲ್ಲ ಜುಮ್ ಅನ್ನುತ್ತೆ. 9 ವಾರ 9 ಕಾಯಿ ಕಟ್ಟಬೇಕು ಅಂತ ಹೇಳಿದ್ರು. ನಾನು ನನ್ನ ಮನಸ್ಸಲ್ಲಿರೋದನ್ನ ಬೇಡ್ಕೊಂಡು ಕಾಯಿ ಕಟ್ಟಿದೆ. ಕಾಯಿ ಕಟ್ಟ ಗುಡಿ ಜಾಗ ಇರಲಿಲ್ಲ. ಅಷ್ಟು ಜನ ಅವ್ರ ಮನಸ್ಸಲ್ಲಿರೋದನ್ನ ಬೇಡ್ಕೊಂಡು ಕಾಯಿ ಕಟ್ಟಿದ್ರು. ಬಸವನ ಗುಡಿ ಹತ್ರ ತೀರ್ಥ ಸ್ನಾನ ಮಾಡ್ಬೋದು. ತೀರ್ಥ ಸ್ನಾನ ಮಾಡಿದ್ರೆ ನಿಮ್ಮಲ್ಲಿರೋ ದರಿದ್ರ ಎಲ್ಲ ಹೋಗುತ್ತೆ ಅಂತ ನಂಬಿಕೆ ಇಲ್ಲಿ. ಎಷ್ಟು ಜನ ಬಂದ್ರೂ ಪ್ರಸಾದ ಎಲ್ಲರಿಗೂ ಕೊಡ್ತಾರೆ. ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ದೇವರ ವಿಗ್ರಹ ಹಿಂದೆ. ದೇವರ ವಿಗ್ರಹ ಕೆಳಗಡೆ ಮ್ಯೂಸಿಯಂ ಎಲ್ಲ ಇದೆ, ಚೆನ್ನಾಗಿದೆ. ದೇವ್ರ ವಿಗ್ರಹ ಮುಂದೆನೆ 70 ರುಪೀಸ್ ವಿಡಿಯೋ ಮಾಡ್ಕೊ ಕೊಡ್ತಿದ್ರು. ನಾನು ಒಂದು ವಿಡಿಯೋ ಮಾಡಿಸ್ಕೊಂಡೆ.
ಕಾಡು ಮೇಡು ಬೆಟ್ಟ ಬಯಲೇ ಸುತ್ತಲೂ ತುಂಬಿವೆ ನನ್ನ ಅಮ್ಮ, ನನಗಾಗಿ ಎಲ್ಲಿಯೂ ಕ್ಷೇಮವೇ. ಉಸಿರೇ ನನ್ನುಸಿರೇ ನೀನಮ್ಮ, ಉಸಿರೇ ಉಸಿರೇ ನನ್ನುಸಿರೇ ನನ್ನಮ್ಮ.
ವಿಡಿಯೋ ಮಾತ್ರ 5 ಸೆಕೆಂಡಲ್ಲಿ ಸೂಪರಾಗಿ ಎಡಿಟಿಂಗ್ ಆಗಿತ್ತು. ಪ್ರಸಾದ ಎಲ್ಲ ತಿನ್ಕೊಂಡು ನಾವು ಬಂದ್ವಿ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ. 161 ಅಡಿಯ ಪಂಚಮುಖಿ ಆಂಜನೇಯ ವಿಗ್ರಹ ಇದು. ಶನಿ ಮಹಾತ್ಮನ ದೇವಸ್ಥಾನ, ನಮ್ಮ ಬಾಸ್ ದೇವಸ್ಥಾನ ಪಕ್ಕ ಪಕ್ಕದಲ್ಲೇ ಇರೋದು. ಸ್ಟ್ಯಾಚು ಮಾತ್ರ ಸೂಪರ್ ಆಗಿದೆ ನೋಡೋಕೆ. ದೇವಸ್ಥಾನ ಎಲ್ಲ ಸೂಪರ್ ಆಗಿದೆ ಒಳಗಡೆ ನೋಡೋಕೆ. ನಾವು ದರ್ಶನ ಎಲ್ಲ ಮಾಡ್ಕೊಂಡು ಒಂದೆರಡು ಮೂರು ಫೋಟೋ ಹಿಡ್ಕೊಂಡು ರಿಟರ್ನ್ ಬಂದ್ವಿ ದೊಡ್ಡಬಳ್ಳಾಪುರಕ್ಕೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದೇ ಥರ ವಿಡಿಯೋಗಳಿಗೆ ಫಾಲೋ ಮಾಡಿ, ಲೈಕ್ ಮಾಡಿ ಪ್ಲೀಸ್.